ನಮಸ್ಕಾರ ಸ್ನೇಹಿತರೆ, ಬುಲ್ಸ್ ತಂಡಕ್ಕೆ ಲಕ್ಕಿ ಎಂಟ್ರಿ. ಹಾಗಾದರೆ ಬುಲ್ಸ್ ತಂಡಕ್ಕೆ ಲಕ್ಕಿ ಅವರು ಎಂಟ್ರಿ ಕೊಡ್ತಾರಾ? ಹಾಗಾದರೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಲಕ್ಕಿ ಅವರಿಗೆ ಜಾಗ ಸಿಗುತ್ತಾ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಬುಲ್ಸ್ ತಂಡ ಕಳೆದ ಪಂದ್ಯದಲ್ಲಿ ತಮಿಳ್ ತಲೈವಾಸ್ ವಿರುದ್ಧ ರೋಚಕ ಗೆಲುವು ದಾಖಲಿಸಿದೆ. ಇನ್ನು ಕಳೆದ ಬಾರಿ ಬುಲ್ಸ್ ತಂಡಕ್ಕೆ ಲಕ್ಕಿ ಅವರು ಒಂದು ಅದ್ಭುತ ಪ್ರದರ್ಶನ ಕೊಟ್ಟರು ಸಹ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇನ್ನೂವರೆಗೂ ಅವರನ್ನ ಕಣಕ್ಕಿಳಿಸಿಲ್ಲ. ಬಟ್ ಮುಂದಿನ ಪಂದ್ಯ ನಾವಿರೋದು ಜೈಪುರ್ ವಿರುದ್ಧ ಅಕ್ಟೋಬರ್ 11ರಂದು ಈ ಒಂದು ಪಂದ್ಯ ನಡೀತಾ ಇದೆ. ಬಟ್ ಜೈಪುರ್ ವಿರುದ್ಧ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಲಕ್ಕಿ ಧನ್ಕರ್ ಅವರು ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಯಾವ ತರ ಎಂಟ್ರಿ ಕೊಡ್ತಾರೆ ಅಂತ ಕೇಳಿದ್ರೆ, ಇವರು ಕಂಪ್ಲೀಟ್ ಆಗಿ ಡಿಫೆಂಡರ್. ಹೀಗಾಗಿ ರೈಟ್ ಕಾರ್ನರ್ ಅಲ್ಲಿ ಈ ಒಂದು ಕೆಲಸವನ್ನ ನಮ್ಮ ಬುಲ್ಸ್ ತಂಡಕ್ಕೆ ಕಳೆದ ಬಾರಿ ಚೆನ್ನಾಗಿ ಮಾಡಿದ್ರು. ಬಟ್ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಯಾಕೆ ಅವರಿಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ, ಇಲ್ಲಿ ರೈಟ್ ಕಾರ್ನರ್ ಅಲ್ಲಿ ನಮ್ಮ ತಂಡದ ಪರ ನಾಯಕ ಯೋಗೇಶ್ ದಹಿಯಾ ಅವರು ಕೂಡ ಅದ್ಭುತ ಪ್ರದರ್ಶನ ಕೊಡ್ತಾ ಇದ್ದಾರೆ. ಹೀಗಾಗಿ ನಾಯಕ ಯೋಗೇಶ್ ದಹಿಯಾ ಇರೋದ್ರಿಂದ ಲಕ್ಕಿ ಧನ್ಕರ್ ಅವರಿಗೆ ಇಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅವಕಾಶ ಇನ್ನೂ ಕೂಡ ಸಿಕ್ಕಿಲ್ಲ. ನನಗೆ ಇನ್ ಕೇಸ್ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ಯೋಗೇಶ್ ದಹಿಯಾ ಅವರಿಗೆ ಏನಾದರೂ ಇಂಜುರಿ ಆದರೆ ಅವಾಗ ಲಕ್ಕಿ ಧನ್ಕರ್ ಅವರು ಮತ್ತೆ ಬುಲ್ಸ್ ತಂಡದ ಪರ ನಾವು ನೋಡ್ಬೋದು. ಬಟ್ ಇವರ ಒಂದು ಸ್ಟಾಟ್ಸ್ ನೋಡ್ತಾ ಹೋದ್ರೆ ಇಲ್ಲಿ 41 ಟ್ಯಾಕಲ್ ನಲ್ಲಿ ಇವರು ಭಾಗಿಯಾಗಿದ್ದಾರೆ. ಅಂದ್ರೆ 7 ಸಕ್ಸಸ್ಫುಲ್ ಟ್ಯಾಕಲ್ ಆದ್ರೆ 34 ಅನ್ಸಕ್ಸಸ್ಫುಲ್ ಟ್ಯಾಕಲ್ ಆಗಿದೆ. ಸೂಪರ್ ಟ್ಯಾಕಲ್ ಒಂದು ಬಾರಿ ಮಾಡಿದ್ರೆ ಇನ್ನು ಇವರ ಕಡೆಯಿಂದ ಸಕ್ಸಸ್ಫುಲ್ ಟ್ಯಾಕಲ್ ಪರ್ ಮ್ಯಾಚ್ ಒಂದಾಗಿದೆ. ಬಟ್ ಅದೇ ತರ 17 ಇವರದು total success rate percentage, tackle rate percentage ಆಗಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಲಕ್ಕಿ ಧನ್ಕರ್ ಅವರು ಬುಲ್ಸ್ ತಂಡಕ್ಕೆ ಬಂದ್ರೆ ಬುಲ್ಸ್ ಮತ್ತಷ್ಟು ಬಲಿಷ್ಠ ಆಗಲಿದೆ. ಬಟ್ ಸದ್ಯಕ್ಕಂತೂ ನಾವು ತಮಿಳ್ ತಲೈವಾಸ್ ವಿರುದ್ಧ ಗೆದ್ದು ಒಂದು ಹುಮ್ಮಸ್ಸಿನಲ್ಲಿದ್ರೆ, ಅಂದ್ರೆ ಜೈಪುರ್ ವಿರುದ್ಧ ಕೊಡು ಮೊದಲ ಪಂದ್ಯದಲ್ಲಿ ನಾವು ಈ ಒಂದು ಸೀಸನ್ ಅಲ್ಲಿ ಗೆದ್ದಿದ್ವಿ. ಬಟ್ ಈ ಒಂದು ಸೀಸನ್ ಅಲ್ಲಿ ಕೂಡ ಜೈಪುರ್ ವಿರುದ್ಧ ಬುಲ್ಸ್ ಅಬ್ಬರಿಸುತ್ತಾ ಇಲ್ವಾ ಅಂತ ಕಾದ್ ನೋಡಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಲಕ್ಕಿ ಧನ್ಕರ್ ಅವರಿಗೆ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅವಕಾಶ ಕೊಡಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ತಿಳಿಸಿ. Thank you.